ಉಮೇಶ್ ರೆಡ್ಡಿ ಸ್ಟೈಲ್ನಲ್ಲಿ ಒಳ ಉಡುಪು ಕಳ್ಳತನ, ಕಳ್ಳತನದ ಕೃತ್ಯ ಸಿಸಿಟಿವಿಯಲ್ಲಿ ಸೆರೆ. ನಗರದ ಗಂಟಿಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯ ವೀರಾಪುರ ಓಣಿಯಲ್ಲಿ ಜನರ ನಿದ್ದೆ ಕೆಡಿಸುವಂತಹ ವಿಚಿತ್ರ ಕೃತ್ಯ ಬೆಳಕಿಗೆ ಬಂದಿದೆ. ರಾತ್ರಿ ವೇಳೆ ಮನೆಗಳ ಮುಂದೆ ಒಣಗಲು ಹಾಕಿದ್ದ ಮಹಿಳೆಯರ ಒಳ ಉಡುಪುಗಳನ್ನು ಕದಿತಾ ಇದ್ದ ಸೈಕೋಪಾತ್ನ ಕೃತ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಘಟನೆಯ ದೃಶ್ಯಾವಳಿಗಳು ಸ್ಥಳೀಯರಲ್ಲಿ ಆತಂಕ ಹುಟ್ಟಿಸಿರುವುದಲ್ಲದೆ ಉಮೇಶ್ ರೆಡ್ಡಿಯಂತೆ ವರ್ತಿಸ್ತಾ ಇರುವ ಸೈಕೋ ಅಂತ ಜನರು ಹೇಳ್ಕೊಳ್ತಿದ್ದಾರೆ.
ಇಲ್ಲದ ನೋಡ್ರದ.
ತಡಿ ವಿಡಿಯೋ ಮಾಡೋಣ ತಡಿಬೇಕು.
ಸಿಕ್ಕ್ರ ನಿಮ್ಮ ಹುಡುಗರ.
ಯಾರೇನ್ರ ನೋಡ್ಬರ್ರಿ, ಎಷ್ಟ್ ಚಂದ ಹೋಕ್ಕನ.
ಕಿಶನ ಕೈ ಹಿಡ್ಕೊಂಡ.
ಜೂಮ್ ಮಾಡವಾ ಬೋಸ್ಕಿಚ್ಚ ಜೂಮ್ ಮಾಡ. ಲೈಟ್ ತೆಗೆದು ಮುಖ ಇನ್ನೊಂದು ಜೂಮ್ ತೊಗೊಂಡಿದ್ರಿ ಅವ್ನು ಇನ್ನೊಂದು ಅದು.
ಹೌದ್ರಿ, ಆ ಕಡೆ ಈ ಕಡೆ ನೋಡ್ತಾನ, ಹೊಕ್ಕೊಂತಂದ. ಬರೇ ಅರ್ಬಿ ಕಳ್ಕೊಳಕತ್ತಾರ ಈಗ. ಅಂಜವಾರ್ ಬಿಟ್ರ ನಮ್ಮ
ಫ್ಲ್ಯಾಶ್ ಬಂದ್ ಮಾಡ.
ಸ್ವಲ್ಪ ಹಿಂಗ್ ತಗೋಣ.
ನಮ್ಮ ಬಿಟ್ರ ರೇಣವರು
ಈ ಕಡೆ ಒಳಗೆ ಹೋಗಿದ್ರಿ ವಿಡಿಯೋ ಮಾಡ್ಕೊಂಡು ಅಂತೇಳಿ ವಿಡಿಯೋ ಮಾಡೋದ ಟೆನ್ಷನ್ ಕೊಡಕ್ಕೆ ಬರ್ತೈತಿ.
ಅದಕ್ಕ ನಮ್ಮ ಮನ್ಯಾಗ ಎತ್ತೇನ್ರಿ ವಾ ಕೇಳು.
ನೋಡ್ರಿ.
ಮತ್ತೆ ಜೂಮ್ ಮಾಡೋ ಮುಖ ತಗೊಂತೀನಿ ನಾವು.
ಒಳಗೆ ಯಾರ್ದಾರು ನೋಡತಾನ.
ಹ್ಮ್.
ಎಷ್ಟು ಗಂಟೆಗೆ ಇವ?
ರಾತ್ರಿ
ಇದು
4:05ಕ್ಕೆ.
ನೋಡ್ರಿ ಹೆಂಗ ಹತ್ತಾರ ನೋಡ, ಹೌದನ್ರಿ?
ಅರ್ಧ ಕರೆಂಟ್ ಒಂದು ತಾಸು ಆ ಕಡೆ ಈ ಕಡೆ
ಆಗಿದ್ದೀನ.
ನೈಟ್.
ರಾತ್ರಿ ರಾತ್ರಿ
ಬೆಳಗ್ಗೆ ಬರ್ರಿ.
ಅಲ್ಲ, ಗೇಟ್ ತೆಗದ್ರ ಎಲ್ಲಿ ಇದನ್ನ ಸಪ್ಪಳ ಹಾಕತ್ತಂದ್ ನೋಡ್ರಿ ಅವ್ರದ್ದು ಆಟ.
ಬೆಳಗು ಮುಂಜಾನೆ.
ಒಣಹಾಕಿದ್ದು ತೊಡಕನನ್ರಿ?
ಹ್ಞೂನ್ರಿ, ಒಳಗ್ ಹಾಕಿದ್ದು ರೀ, ಒಣಗಾಕಿದ್ದು.
ಇವ್ರ ಮನ್ಯಾಗ 20 ನಿಮಿಷ ಇರ್ತಾನ.
ಒಣಗಾಕಿದ್ದು ಐತಲ್ಲ.
ಇವ್ರು 20 ನಿಮಿಷ ಇರ್ತಾನ ಅವ್ರು ಕೆಲಸ.
ಟೆರೆಸ್ ಮೇಲ್ರಿ.
ಮತ್ತೆ ಒಳಿದ್ದಲ್ಲಿ ನಾವು ಹೋಗ್ತಾನೇನೋ ಮತ್ತೆ ನಂಗೆ ಫೋಟೋ ಬೇಕಾಗಿ.
ಅದಕ್ಕೆ ನಮ್ಮ ಮನ್ಯಾಗ ಎಷ್ಟು ಕೇಳಂದಿ, ನಮಗೂ ಏನೇನು ಹೋಗ್ತಾವ ಗೊತ್ತಾಗಲ್ಲ.
ನೋಡ್ರಿ ಹೆಂಗ್ ತಕೊಂತಾನ, ಹೌದ್ರಿ?
ಓ ಮಗನ.
ಹ್ಞೂನ್ರಿ, ಸೈಕೋಬೇಡ. ಯಾರ?
ಅಲ್ಲಿ ಮ್ಯಾಲೆ ಪದ್ಮ ಗುಡಿ ಕಡೆ ಇರ್ತಾನಲ್ಲ.
ಕಡೆ ಇರ್ತಾನಲ್ಲ.
ಮ್ಯಾಗ
ಮ್ಯಾಲೆ ಇರ್ತಾನಲ್ಲ, ಅವ ಹಿಂಗ್ ಚಪ್ಪಲ್ ಹಾಕೊಲಾರ್ದ ಇರ್ತಾನಲ್ಲ.
ಹ್ಮ್.
ಎಷ್ಟು ಕ್ಯಾಮ್ರಾ
ಒಂದ್ ನೆರಳ ಮಾಡ್ಕೊಂಡು
ಹೆಂಗ್ ನೋಡಕತ್ತಾರ ನೋಡು.
ನೋಡಿ ತೊಗೊಳ್ಳಿ ತಡಿ, ಮತ್ತೆ ಅವ್ರು ಮುಂದೆ ನೋಡ್ಬೇಕು ನಾ ಇಲ್ಲಿ. ಮತ್ತೆ ಹಾಕ್ಬಿಡ್ರಿ.
ಅಲ್ಲಿ ನೋಡ್ಬೇಡ್ರಿ.
ಫೋಟೋ
ಮಕ ಕಾಣೋ.
ವಿಡಿಯೋ ಮಾಡ, ವಿಡಿಯೋ ಮಾಡ.
ಮಾಡತ್ತ ನೋಡೋಣ.
ಹ್ಞೂ, ಹಿಂಗೆ ಹೋಗ್ತಾನ ಅಂಜಮ್ಮ ಆಂಟಿ.